ಸುಮಾರು ಆರು ಸಾವಿರಕ್ಕೂ ಅಧಿಕ ಸದಸ್ಯರನ್ನು ಹೊಂದಿರುವ ಕೊಡಗು ಕಾಫಿ ಬೆಳೆಗಾರರ ಸಹಕಾರ ಸಂಘದಲ್ಲಿ ಕೇವಲ ನಾನೂರ ಎಂಬತ್ತೇಳು ಸದಸ್ಯರಿಗೆ ಮಾತ್ರ ಮತ ಚಲಾಯಿಸುವ ಹಕ್ಕಿರುವುದು ಅಸಮಂಜಸ ಎಂದು ಸಂಘದ ಚುನಾವಣಾ ಸ್ಪರ್ಧಿಗಳಾದ ಎಂಕೆ ಅಪ್ಪಚ್ಚು ಮತ್ತು ಟಿಎಂ ಸೋಮಯ್ಯ ಎಂಬವರ ಹೇಳಿಕೆಯನ್ನು ಸಂಘದ ಹಾಲಿ ಅಧ್ಯಕ್ಷ ಎಂಬಿ ದೇವಯ್ಯ ಅಲ್ಲಗಳೆದಿದ್ದಾರೆ. ಸಂಘದ ಬೈಲ ಪ್ರಕಾರವೇ ಮತದಾನದ ಹಕ್ಕನ್ನು ನಿರ್ಧರಿಸಲಾಗಿದೆ. ಕೇವಲ ಸದಸ್ಯತ್ವ ಪಡೆಯುವುದು ಮಾತ್ರವಲ್ಲ, ಅಂತಹ ಸದಸ್ಯರು ವಾರ್ಷಿಕವಾಗಿ ಕಾಫಿ ಮಾರಾಟ, ಸಂಘದ ಪೆಟ್ರೋಲ್ ಬಂಕಿನಿಂದ ಇಂಧನ ಪಡೆಯುವುದು ಇತ್ಯಾದಿ ವಹಿವಾಟು ನಡೆಸಬೇಕೆಂಬ ನಿಯಮವಿದೆ. ಕೇವಲ ಸದಸ್ಯರಾದ ಮಾತ್ರಕ್ಕೆ ಮತದಾನದ ಹಕ್ಕು ಪಡೆಯುವಂತಿಲ್ಲ ಎಂದು ಎಂಬಿ ದೇವಯ್ಯ ಸ್ಪಷ್ಟನೆ ನೀಡಿದರು. ತಮ್ಮ ಅವಧಿಯಲ್ಲಿ ಯಾವುದೇ ಅಭಿವೃದ್ಧಿ ಮಾಡಿಲ್ಲ ಎಂಬ ಆರೋಪ ಸತ್ಯಕ್ಕೆ ದೂರವಾದುದು. ಸಂಘವು ನಷ್ಟದಿಂದಾಗಿ ಸೂಪರ್ ಸೀಡ್ ಆದ ಸಂದರ್ಭ ತಾವು ಅಧಿಕಾರ ವಹಿಸಿಕೊಂಡಿದ್ದು, ಅನಂತರದ ದಿನಗಳಲ್ಲಿ ಸಂಘವನ್ನು ಸಾಲದ ಸುಳಿಯಿಂದ ಕ್ರಮೇಣ ಮೇಲೆತ್ತಲಾಗಿದೆ. ಲಾಭದ ಹಣದಲ್ಲೇ ವೇತನ ನೀಡಲಾಗುತ್ತಿದೆ. ಹಿಂದಿನ ಸಂಸದ ಧನಂಜಯ್ ಕುಮಾರ್ ಅವರ ಆಸಕ್ತಿಯಿಂದ ಎರಡು ಕೋಟಿ ಅನುದಾನ ಸಿಕ್ಕಿದ್ದು, ಈ ಪೈಕಿ ಐವತ್ತು ಸಾವಿರ ರೂಪಾಯಿಯನ್ನು ಡಿಸಿಸಿ ಬ್ಯಾಂಕ್ ಸಾಲಕ್ಕೆ ವಜಾ ಮಾಡಿದೆ. ಉಳಿದ ಹಣವನ್ನು ಬೇರೊಂದು ಬ್ಯಾಂಕಿನಲ್ಲಿಟ್ಟು ವ್ಯವಹಾರ ನಡೆಸಲಾಗಿದೆ. ಹೆಬ್ಬಾಲೆಯಲ್ಲಿ ಪೆಟ್ರೋಲ್ ಬಂಕ್ ಸ್ಥಾಪಿಸಿ ಲಾಭದಿಂದ ನಡೆಯುತ್ತಿದೆ. ಅರಶಿನ ಕಾಮಲೆ ಕಣ್ಣಿಗೆ ಕಾಣುವುದಿಲ್ಲ, ಅರಿಶಿಣವಾದರೆ ನಾವೇನು ಮಾಡುವಂತಿಲ್ಲ ಎಂದು ಎಂಬಿ ದೇವಯ್ಯ ವ್ಯಂಗ್ಯವಾಡಿದರು. ಸಂಘವು ಇಪ್ಪತ್ತೈದು ಕೋಟಿ ಸಾಲದಲ್ಲಿ ಹನ್ನೆರಡು ಕೋಟಿಯಷ್ಟು ಮುಗಿಸಲಾಗಿದೆ. ಸುಮಾರು ಹದಿಮೂರು ಕೋಟಿ ಸಾಲ ಉಳಿದುಕೊಂಡಿದೆ. ಒಂದು ವರ್ಷದ ಅವಧಿಯಲ್ಲಿ ಇದು ಮುಗಿಯುವ ನಿರೀಕ್ಷೆ ಇದೆ ಎಂದು ಎಂಬಿ ದೇವಯ್ಯ ಹೇಳಿದರು.
ಒಂದಷ್ಟು ಒಂದು ಒಂದು ಮನೆಗೆ ಅಡ್ವಾನ್ಸ್ ಕೊಟ್ಟರು ಒಂದಷ್ಟು ಸಾವಿರ. ಅಲ್ಲೊಂದು ಮಹಿಳೆ ಇದ್ದರು, ಅವ್ರಿಗೆ ಹೇಳಿದೆ, ನೀನು ಒಬ್ಬ ಮಹಿಳೆ ಇದೆಯಾ, ನಮ್ಮ ಮ್ಯಾನೇಜರ್ ಅವರು, ನೀನು ಅದು ಈ ದುಡ್ಡನ್ನು ಇಟ್ಕೊಂಡು ಒಂದೊಂದನೇ ರಿಪೇರಿ ಮಾಡಿಸ್ಕೊಂಡು ಹೋಗೋದಕ್ಕೆ ವ್ಯವಸ್ಥೆ ಮಾಡಬೇಕು ಅಂತ ಹೇಳಿ ಅದನ್ನೆಲ್ಲ ಮಾಡಿ ಈಗ ಅಂತೂ ನಾವು ಬಹಳಷ್ಟು ಇಂಪ್ರೂವ್ಮೆಂಟ್ಗಳು ಮಾಡಿದ್ದೀವಿ. ಬಹುಶಃ ಅರಿಶಿನ ಕಾಯಿಲೆ ಹಿಡಿದವರಿಗೆ ಲೋಕೆಲ್ಲ ಅರಿಶಿನ ಕಾಣುತ್ತೆ ಅಂತ ಅನ್ನಿಸ್ತು. ಎಲ್ಲ ನನಗೆ ನಿಮ್ಮನ್ನೆಲ್ಲ ಈಗ ಒಳ್ಳೆ ಯಾವ್ಯಾವ ಬಣ್ಣದಿಂದ ಅದೇ ಕಾಣುತ್ತೆ. ಅರಿಶಿನ ಕಾಯಿಲೆ ಹಿಡಿದ್ಬಿಟ್ರೆ ಎಲ್ಲ ಲೋಕೆಲ್ಲ ಅರಿಶಿನ, ನೀವು ಅರಿಶಿನನೇ ಕಾಣುತ್ತೆ. ಬಹುಶಃ ಅವರು ಬಹಳ ದೊಡ್ಡ ಟೀಕೆಕಾರರು ಅಲ್ಲ, ನನ್ನ ಅಭಿಪ್ರಾಯದಲ್ಲಿ ಬಹಳ ಸಾಧಕರು ಅಲ್ಲ. ಆದರೂ ಕೂಡ ಅವ್ರಿಗೆ ಯಾಕೆ ಈ ಚುನಾವಣೆ ಟೈಮಲ್ಲಿ ಇದೊಂದು ಇದು ಬಂತು ಗೊತ್ತಿಲ್ಲ. ನಿಮಗೆ ಒಂದು ಹೇಳೋದಾದರೆ, ಈಗಾಗಲೇ ನಾವು ಹನ್ನೊಂದು ಸೀಟು ಗೆದ್ದಾಗಿದೆ, ಭಾರತೀಯ ಜನತಾ ಪಾರ್ಟಿಯ ಬೆಂಬಲಿತ ಅಭ್ಯರ್ಥಿ ಅವಿರೋಧವಾಗಿ ಆಯ್ಕೆಯಾಗಿದೆ. ಹಾಗಾದರೆ ಎಲ್ಲ ಸ್ಥಾನಗಳಿಗೂ ಅಭ್ಯರ್ಥಿಗಳನ್ನು ಹಾಕೊಂಡು ಚುನಾವಣೆ ನಡೆಸಬಹುದಿತ್ತು, ಮಾಡಿಲ್ಲ. ಈಗ ನಾವು ಗೆದ್ದಿದ್ದೀವಿ, ಈಗ ಮೆಜಾರಿಟಿ ಇದ್ದೀವಿ, ಈಗ ಅಧ್ಯಕ್ಷ ಆಗುವಷ್ಟು ಇದೆ. ಇಲ್ಲಿ ಇರೋದಿಷ್ಟೇ ಅಂದರೆ ಐದು ಸ್ಥಾನಕ್ಕೆ ಚುನಾವಣೆ ಮಾತ್ರ, ನಾಲ್ಕು ಸಾರಿ ಇವರು ಗೆದ್ದಿದ್ದಾರೆ, ಅವರು ಗೆದ್ದಿದ್ದಾರೆ, ನಾವು ಇಬ್ಬರು ಚುನಾವಣಾ ಕಣದಲ್ಲಿದ್ದಾರೆ, ಇನ್ನೊಬ್ಬರು ಇದ್ದಾರೆ, ಎಸ್ ಸಿ ಸೀಟ್ ಒಂದು ಇದೆ. ಅದು ನಿಮಗೆ ಗೊತ್ತು, ಎಲ್ರಿಗೂ ಪರಿಚಯ. ಅವರು ನಮ್ಮ ಕ್ಯಾಂಡಿಡೇಟ್ ಹರೀಶ್ ಇದ್ದಾರೆ, ಜಿಲ್ಲಾ ಪಂಚಾಯತ್. ಇಲ್ಲಾಂದ್ರೆ ಹಾಕೊಂಡು ಚ ಸ್ಪರ್ಧೆ ಮಾಡಿದರೆ ಎಲ್ಲವೂ ಹೊರಗೆ ತರ್ಬೋದಲ್ಲ, ಏನೆಲ್ಲ ಹುಳುಕಿದೆ ಅಂತ. ಏನೂ ಮಾಡಲಿಲ್ಲ.
ಈ ರೀತಿಯಾಗಿ ನಾವು ಕೆಲಸ ಮಾಡ್ತಾ ಈ ಸಂಸ್ಥೆಯನ್ನು ಕಟ್ಟಿದ್ದೀವಿ. ಜಿಲ್ಲಾ ಕೇಂದ್ರ ಬ್ಯಾಂಕಿನಲ್ಲಿ ಒನ್ ಟೈಮ್ ಸೆಟಲ್ಮೆಂಟನ್ನು ಒಂದು ಮೂವತ್ತ್ಮೂರು ಲಕ್ಷ ಹಿಂದೆ ಅಲ್ಲಿ ಲೇಬರ್ನ ಸೆಟಲ್ ಮಾಡುವಾಗ ದುಡ್ಡಿಲ್ಲದೆ ಹಿಂದಿನ ಆಡಳಿತ ಸೂಪರ್ಸೀಡ್ ಆರ್ಡರ್ ಆಗುವಂಥ ಮೊದಲು ಬಂದಂಥ ಆಡಳಿತ ಮಂಡಳಿಗಳು ಕೆಲವು ಅಧ್ಯಕ್ಷರುಗಳು ಕೆಲವು ಪ್ರಮುಖರು ಕೂತು ಚರ್ಚೆ ಮಾಡಿ ಅದನ್ನು ಒಂದು ತೊಂಬತ್ತೊಂಬತ್ತೈದು ಲಕ್ಷ ಮಾರ್ಟಿಗೇಜ್ ಮಾಡಿ ಸಾಲ ತಗೊಂಡು ಹುಣಸೂರು ಪ್ರಾಪರ್ಟಿಯನ್ನು ಕೊನೆಗೆ ಉಳಿದಿತ್ತು ಮೂವತ್ತ್ಮೂರು ಲಕ್ಷ. ಅದನ್ನು ಒನ್ ಟೈಮ್ ಸೆಟಲ್ಮೆಂಟ್ ಮಾಡೋಕ್ಕೆ ಜಿಲ್ಲಾ ಕೇಂದ್ರ ಬ್ಯಾಂಕಿನವರು ಒಪ್ಕೊಂಡ್ರು. ಅದು ನಮ್ಮ ರಮೇಶನವರ ಅಧ್ಯಕ್ಷರಿರುವಾಗ. ತದನಂತರ ಈಗ ಮಾತುಕತೆಯಾಗಿ ಜಿಲ್ಲಾ ಕೇಂದ್ರ ಬ್ಯಾಂಕಿನವರು ಮಂಜುನಾಥರವರ ಕಾಲದಲ್ಲಿ ಎವ್ರಿ ಮಂತ್ ನಾವು ಮೂರು ಲಕ್ಷ ರೂಪಾಯಿ ಮೂರು ಲಕ್ಷದ ಹನ್ನೊಂದು ಸಾವಿರ ಕಟ್ಟುತ್ತಾ ಬರ್ತಾ ಇದ್ದೀವಿ. ಯಾವುದೇ ಕಂತನ್ನು ನೀವೇನಾದರೂ ತಡ ಮಾಡಿದ್ರೆ ನಿಮ್ಮ ಹಣವನ್ನೆಲ್ಲ ಮುಟ್ಟುಗೋಲು ಹಾಕ್ಕೊಡ್ತೀವಿ ಅಂತ ಷರತ್ತಿನೊಂದಿಗೆ ನಾವು ಒಪ್ಪಿಕೊಂಡು ಕಟ್ತಾ ಇದ್ದೀವಿ. ಹೆಚ್ಚು ಕಡಿಮೆ ಇನ್ನೊಂದು ವರ್ಷದಲ್ಲಿ ಅದು ಮುಕ್ತಾಯ ಆಗ್ತದೆ. ಬಹುಶಃ ಆವಾಗ ನಾವು ಸಾಲ ಮುಕ್ತರಾಗಿರ್ತೀವಿ ಇಲ್ಲಿ ಜಿಲ್ಲಾ ಕೇಂದ್ರ ಬ್ಯಾಂಕಿಂದ. ಬಹುಶಃ ಬೇರೆ ಎಲ್ಲೂ ನಾವು ಅಷ್ಟು ಸಾಲ ತಗೊಂಡಿದ್ದಿಲ್ಲ, ಎಲ್ಲೂ ಡಿಫಾಲ್ಟರ್ಸ್ ಇಲ್ಲ. ಈ ರೀತಿಯಾಗಿ ನಾವು ಇದನ್ನು ನಡೆಸ್ಕೊಂಡು ಬಂತಾ ಇದ್ದೀವಿ. ಸಾಕಷ್ಟು ಅಂಗಡಿ ಮಳಿಗೆಯನ್ನು ಕಟ್ಟಿದ್ದೀವಿ. ಆಗಲೇ ಹೇಳಿದೆ, ಪೆಟ್ರೋಲ್ ಬಂಕನ್ನು ನಾವು ಹೆಬ್ಬಾಲೆಯಲ್ಲಿ ಮಾಡಿದ್ದೀವಿ. ಯಾವ ದುಡ್ಡಿದ್ದು ಮಾಡಿದ್ದಲ್ಲ, ಅಕ್ಷಯಮಾನಿಧಿಯನ್ನು ತೆಗೆದು ಮಾಡಿದ್ದು.
ಸಂಘದ ನಿರ್ದೇಶಕ ನಾಪಂಡ ರವಿ ಕಳಪ ಮಾತನಾಡಿ, ಸಂಘದ ಬಗ್ಗೆ ಅನಗತ್ಯ ಆರೋಪ ಮಾಡುವುದು ಸರಿಯಲ್ಲ ಎಂದರು. ಹೀಗಿದ್ದರೂ ಆರೋಪ ಮಾಡಿದವರು ನೀಡಿದ ಸಲಹೆಯನ್ನು ಸ್ವೀಕರಿಸುತ್ತೇವೆ ಎಂದರು. ಸಂಘದ ಕಾರ್ಯವೈಖರಿಯನ್ನು ಶಾಸಕರು ಸೇರಿದಂತೆ ಬಹುತೇಕರು ಮೆಚ್ಚಿಕೊಂಡಿದ್ದು, ಎಂಬಿ ದೇವಯ್ಯ ಅಧ್ಯಕ್ಷರಾದ ಬಳಿಕ ಸಂಘವು ಸುಧಾರಣೆ ಕಾಣುತ್ತಿರುವುದು ಸತ್ಯ ಎಂದರು.
ಇದನ್ನು ನಾವು ಮುಖಾಂತರ ಚರ್ಚೆ ಮಾಡಲಿಕ್ಕೂ ತಯಾರಿದೆ. ಏನು ಹೇಳಿದ್ದಾರೆ ಅವರು, ಇದನ್ನು ನಾವು ಸುಮ್ಮನೆ ಹೇಳ್ತಾ ಇಲ್ಲ. ಇದು ಏನು ಎಲ್ಲದಕ್ಕೂ ಇದು ಆಗಿರುವಂಥದ್ದನ್ನೇ ಹೇಳಿರುವಂಥದ್ದು. ಇದನ್ನು ಸದಸ್ಯರ ಹತ್ರ ನಾವು ಹೋದಾಗ ಅವರಿಗೆ ಕೊಡ್ತೇವೆ. ಜೊತೆಯಲ್ಲಿ ಅವರು ಸಹ ಯಾರೀಗ ನಿನ್ನೆ ಆರೋಪ ಮಾಡಿದ್ರು ಅವರು ಸಹ ಬಂದರೆ ಅವ್ರ ಜೊತೆ ಇದ್ರ ಬಗ್ಗೆ ವಿಚಾರವಾಗಿ ಮಾತುಕತೆಗೆ ತಯಾರಿದ್ದೇವೆ. ಸುಮಾರು ಇದು ಸಣ್ಣ ಅಮೌಂಟ್ ಅಲ್ಲ, ಹನ್ನೆರಡು ಹನ್ನೆರಡುವರೆ ಕೋಟಿ ಏನೂ ಇಲ್ಲದ ಸೊಸೈಟಿಯನ್ನು ಈ ಮಟ್ಟಕ್ಕೆ ತಂದು ಇಷ್ಟು ವ್ಯವಹಾರ ಮಾಡುತ್ತಿರುವಂಥದ್ದು ಸಣ್ಣ ವಿಚಾರ ಅಲ್ಲ. ಅದರಿಂದ ಆಗಿದ್ದನ್ನು ಆಗಿದೆ ಅಂತ ಹೇಳಿ, ಆಗೋದಿಲ್ಲ ಅಂದ್ರೆ ಇದು ಸಾಲಗಳು ಸ್ವಲ್ಪ ಇದೆ, ಅದನ್ನು ಒಪ್ಕೊಳ್ತೀವಿ ನಾವು. ಯಾಕೆಂದ್ರೆ ಒಂದೇ ಸಲ ಎಲ್ಲವನ್ನು ತೀರುವಳಿ ಮಾಡುವಂಥ ಪರಿಸ್ಥಿತಿಯಲ್ಲಿ ಇರಲಿಲ್ಲ. ಇವರು ಹೇಳಿದಾಗೆ ಅನೇಕರ ಒಂದು ಇದೇನಿತ್ತು ಅಂದರೆ ಸಾಲನ ಪೂರ್ತಿ ಒಂದು ಜಾಗ ಮಾರಿ ಸಾಲನ ಮುಗಿಸಿಬಿಡಿ ಅಂತ ಹೇಳುವಂಥದ್ದು. ಆದರೆ ಅಧ್ಯಕ್ಷರಿದ್ದರೆ ನಾವು ಹಿಂದಿನ ಬೋರ್ಡ್ ಇದ್ರಿ, ಹಿಂದಿನ ಬಾರಿ ಹಿಂದೆ ತುಂಬ ಹಿರಿಯ ಸಹಕಾರಿಗಳು ದೊಡ್ಡ ಆಸ್ತಿಯನ್ನು ಮಾಡಿಟ್ಟಿದ್ದಾರೆ. ಚರ ಮತ್ತು ಸ್ಥಿರಾಸ್ತಿ ದೊಡ್ಡದಿದೆ. ಆದರೆ ಅದನ್ನು ಮಾರಾಟ ಮಾಡಿ ಇದನ್ನು ಸಾಲ ತೀರಿಸೋದು ಅಷ್ಟು ಸರಿಯಾದ ವ್ಯವಸ್ಥೆ ಅಲ್ಲ ಅಂತ ಹೇಳೋ ದೃಷ್ಟಿಯಿಂದ ಅದಕ್ಕೆ ಒಪ್ಪಲೇ ಇಲ್ಲ ನಾವು. ಅದರಿಂದ ಸ್ವಲ್ಪ ಸಾಲ ಉಳ್ಕೊಂಡಿದೆ. ಇನ್ನೊಂದು ಈ ಸ್ವಲ್ಪ ಬಾರಿ ಅದೇ ಹಾಗೆ ಕಳ್ಸಲ ಸುಮಾರು ಅರವತ್ತು ಲಕ್ಷದಷ್ಟು ಹೊಸ ಯಂತ್ರೋಪಕರಣಗಳನ್ನ ಹಾಕಿದ್ದೇವೆ ಕಾಫಿ ಕ್ಯೂರಿಂಗ್ ವರ್ಕ್ಸಲ್ಲಿ. ಅದು ಅಂದರೆ ಹೆಚ್ಚು ಕಡಿಮೆ ಸಮಯದಲ್ಲಿ ಹೆಚ್ಚು ಕ್ಯೂರ್ ಮಾಡುವಂಥ ಕಾಫಿದು ಇದನ್ನು ಹಾಕಿದ್ದೇವೆ.
ಮತ್ತು ಈಗ ಸ ಡಿ ಸಿ ಸಿ ಬ್ಯಾಂಕಿಗೆ ತಿಂಗಳಿಗೆ ಮೂರು ಲಕ್ಷದ ಹನ್ನೊಂದು ಸಾವಿರವನ್ನು ಪ್ರತಿ ತಿಂಗಳು ಕಟ್ತಾ ಇದ್ದೇವೆ. ಇದು ಸಣ್ಣ ಅಮೌಂಟ್ ಏನು ಏನೂ ಇಲ್ಲದೆ ಇರುವಾಗ, ಇನ್ಕಮ್ ಇಲ್ಲದೆ ಇರುವ ಸಂದರ್ಭದಲ್ಲಿ ಒಂದು ತಿಂಗಳಿಗೆ ಹನ್ನೊಂದು ಲಕ್ಷದ ಮೂರು ಲಕ್ಷದ ಹನ್ನೊಂದು ಸಾವಿರ ಕಟ್ಟುವ ಸಣ್ಣ ಇದೇನಲ್ಲ. ಅಷ್ಟನ್ನು ಕಟ್ಟುವಂಥ ಪ್ರಯತ್ನ ಈಗ ಹಿಂದೆ ಇರುವಂಥ ಈಗ ನಾವು ಮಾಡಿರುವಂಥ ಒಂದು ವ್ಯವಸ್ಥೆ.
ಸಾಮರ್ಥ್ಯ ಸಾಮರ್ಥ್ಯವನ್ನು ಸಾಧ್ಯ.
ಈ ರೀತಿಯಾಗಿ ಅನೇಕ ಕೆಲಸಗಳನ್ನು ಈಗ ಪ್ರತಿ ವರ್ಷ ಇನ್ನೊಂದು ಪಾಯಿಂಟನ್ನು ಹೇಳ್ತೇನೆ, ಹಿಂದಿನ ಸಾಲವನ್ನು ಹೊರತುಪಡಿಸಿ ಈಗ ಪ್ರತಿ ವರ್ಷದ ಆಡಿಟ್ನಲ್ಲಿ ನಮ್ಮ ಆ ಈಗಿನ ವ್ಯವಸ್ಥೆಯಲ್ಲಿ ಪ್ರತಿ ವಾರ್ಷಿಕವಾಗಿ ಲಾಭದಲ್ಲಿ ಹೋಗ್ತಾ ಇದೆ ನಮ್ಮ ಸಹಕಾರ ಸಂಘ. ಹಳೆಯ ಸಾಲ ಬಾಕಿ ಇದೆ, ಆದರೆ ವಾರ್ಷಿಕ ನಾವು ಈಗ ಏನು.
ಮಾಧ್ಯಮಗೋಷ್ಠಿಯಲ್ಲಿ ಉಪಾಧ್ಯಕ್ಷ ಪೊನ್ನಪ್ಪ ಮತ್ತು ನಿರ್ದೇಶಕ ಮಹೇಶ್ ಹಾಜರಿದ್ದರು.